ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಒಂದು ತಿಂಗಳ ನಂತರ. ಬ್ರೇಕಿಂಗ್ ನ್ಯೂಸ್: ಒಂದು ವರ್ಷದಿಂದ ಯಕ್ಷಪ್ರಶ್ನೆಯಾಗಿ ಕಾಡುತ್ತಿದ್ದ ಪ್ರಶ್ನೆಗೆ ಇಂದು ಉತ್ತರ ಸಿಕ್ಕಿದೆ. ಸೂಪರ್ ಸ್ಟಾರ್ ಸಾಮ್ರಾಟ್ ಅವರ ವೈಫ್ ಯಾರು ಅನ್ನೋ ಸತ್ಯ ಕೊಡೆಗೂ ಕಡೆಗೂ ಹೊರಗೆ ಬಂದಿದೆ. ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವ ಪ್ರಕಾರ ಎರಡು ದಿನಗಳ ಹಿಂದೆಯಷ್ಟೇ ಅವರ ಫ್ಯಾಮಿಲಿ ಮೆಂಬರ್ಸ್ಗಳು, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳು, ಪ್ರೊಡ್ಯೂಸರ್ಸ್ಗಳು, ಡೈರೆಕ್ಟರ್ಸ್ಗಳು, ಮೀಡಿಯಾದವರು ಎಲ್ಲರನ್ನೂ ಕರೆದು ದೊಡ್ಡ ಪಾರ್ಟಿಯನ್ನು ಸಾಮ್ರಾಟ್ ಅವರು ಅರೇಂಜ್ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಆ ಪಾರ್ಟಿಯ ಉದ್ದೇಶ ಏನು, ಯಾಕೆ ಇದ್ದಕ್ಕಿದ್ದ ಹಾಗೆ ಆ ಪಾರ್ಟಿಯನ್ನು ಅರೇಂಜ್ ಮಾಡಿದ್ದಾರೆ ಎನ್ನುವ ಕುತೂಹಲದಲ್ಲಿಯೇ ನಮ್ಮ ನ್ಯೂಸ್ ಚಾನೆಲ್ ಕೂಡ ಆ ಪಾರ್ಟಿಗೆ ಹೋಗಿತ್ತು. ಆದರೆ ಏಳು ಗಂಟೆಗೆ ಎಂದು ಇದ್ದ ಪಾರ್ಟಿ ಒಂಬತ್ತು ಗಂಟೆಯಾದರೂ ಶುರುವಾಗಲೇ ಇಲ್ಲ. ಕಾರಣ, ಪಾರ್ಟಿಗೆ ಬರಬೇಕಾದ ಮುಖ್ಯವಾದ ವ್ಯಕ್ತಿಯೊಬ್ಬರು ಇನ್ನೂ ಬಂದಿಲ್ಲ ಎಂದು ಪಾರ್ಟಿಯನ್ನು ಶುರು ಮಾಡಿರಲಿಲ್ಲ. ಬಂದ ಗೆಸ್ಟ್ಗಳೆಲ್ಲ ಸಮಯ ವ್ಯರ್ಥ ಮಾಡುತ್ತಿರುವ ಬಗ್ಗೆ ತಮ್ಮ ಅಸಮಾಧಾನವನ್ನು ಹೊರಹಾಕಿದಾಗ ಸ್ವತಃ ಸಾಮ್ರಾಟ್ ಅವರೇ ಒಬ್ಬ ಮುಖ್ಯವಾದ ವ್ಯಕ್ತಿಯೊಬ್ಬರು ಬರಬೇಕಾಗಿತ್ತು, ಆದರೆ ಅವರು ಕಾರಣಾಂತರಗಳಿಂದ ಅವರು ಪಾರ್ಟಿಗೆ ಬಂದಿಲ್ಲ, ಅವರಿಲ್ಲದೆ ಈ ಪಾರ್ಟಿಗೆ ಅರ್ಥನೇ ಇಲ್ಲ, ನಿಮ್ಮೆಲ್ಲರನ್ನೂ ಕಾಯಿಸದ ಕಾಯಿಸಿದ್ದಕ್ಕೆ ಕ್ಷಮೆ ಇರಲಿ ಎಂದು ಎಲ್ಲರ ಬಳಿ ಕ್ಷಮೆ ಕೇಳಿ ಆ ಪಾರ್ಟಿನ ಕ್ಯಾನ್ಸಲ್ ಮಾಡಿಸಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಏಕಾಏಕಿ ಪಾರ್ಟಿ ಅರೇಂಜ್ ಮಾಡಿಸಿ ಕ್ಯಾನ್ಸಲ್ ಮಾಡಿಸಿದ್ದು ಯಾಕೆ ಎಂದು ನಮಗೆಲ್ಲ ಅರ್ಥವಾಗಿರಲಿಲ್ಲ. ಆದರೆ ಇಂದು ಬೆಳಗ್ಗೆ ಸ್ವತಃ ಸೂಪರ್ ಸ್ಟಾರ್ ಸಾಮ್ರಾಟ್ ಅವರೇ ಅದಕ್ಕೆ ಕಾರಣ ಹೇಳುವುದರ ಜೊತೆಗೆ ತಮ್ಮ ವೈಫ್ ಯಾರು ಅನ್ನೋ ಸತ್ಯ ಕೂಡ ಮೀಡಿಯಾ ಮೀಡಿಯಾದವರ ಮುಂದೆ ಬಿಚ್ಚಿಟ್ಟಿದ್ದಾರೆ ಎಂದು ನ್ಯೂಸ್ ಚಾನೆಲ್ನ ಒಬ್ಬ ಆ್ಯಂಕರ್ ನ್ಯೂಸ್ ರಿಪೋರ್ಟ್ ಓದುತ್ತಿದ್ದಳು. ನೋಡಿ, ಅವತ್ತು ಪಾರ್ಟಿ ಅರೇಂಜ್ ಮಾಡಿ ಕ್ಯಾನ್ಸಲ್ ಮಾಡಿದ ಉದ್ದೇಶ ಇಷ್ಟೇ. ನಾನು ನನ್ನ ಹೆಂಡತಿ ಮದುವೆಯಾಗಿ ಅವತ್ತಿಗೆ ಒಂದು ವರ್ಷವಾಗಿತ್ತು. ನಮ್ಮ ಫಸ್ಟ್ ಇಯರ್ ಆ್ಯನಿವರ್ಸರಿನ ಈ ರೀತಿ ಸೆಲೆಬ್ರೇಟ್ ಮಾಡಿಕೊಳ್ಳಬೇಕು ಅಂತ ಅವತ್ತಿನ ಪಾರ್ಟಿ ಅರೇಂಜ್ ಮಾಡುವುದರ ಜೊತೆಗೆ ಅವತ್ತೇ ನಿಮ್ಮೆಲ್ಲರಿಗೂ ನನ್ನ ವೈಫ್ ಯಾರು ಅನ್ನೋದನ್ನು ರಿವೀಲ್ ಮಾಡಬೇಕು ಅಂದುಕೊಂಡಿದ್ದೆ. ಬಟ್ ಅವತ್ತು ಆ ಪಾರ್ಟಿಗೆ ಮುಖ್ಯವಾಗಿ ಬರಬೇಕಾದ ನನ್ನ ವೈಫೇ ಬಂದಿರಲಿಲ್ಲ. ಅವರಿಲ್ಲದೆ ಆ ಪಾರ್ಟಿ ಮಾಡೋದರಲ್ಲಿ ಅರ್ಥ ಇಲ್ಲ ಅನಿಸಿತು. ಅದಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿಸಿದೆ. ಆ್ಯಂಡ್ ಇವತ್ತು ಮತ್ತೆ ಪ್ರೆಸ್ ಮೀಟ್ ಕರೆಸಿರುವ ಉದ್ದೇಶ ಇಷ್ಟೇ. My wife is missing from two days. This is my wife Siri ಎಂದು ಸಿರಿಯ ಫೋಟೋ ತೋರಿಸಿ ನಂತರ ಪ್ಲೀಸ್ ಇವರನ್ನು ಯಾರಾದರೂ ಎಲ್ಲಿಯಾದರೂ ನೋಡಿದ್ದರೆ ಆ ಕೂಡಲೇ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗಳಿಗೆ ಕಾಲ್ ಮಾಡಿ ತಿಳಿಸಿ ಎಂದು ಸಾಮ್ರಾಟ್ ಹೇಳಿದ ಮಾತುಗಳು ಟಿವಿ ಸ್ಕ್ರೀನ್ ಮೇಲೆ ಪ್ರಸಾರವಾಗುತ್ತಿತ್ತು. ಇಷ್ಟು ದಿನ ನಮ್ಮ ನಡುವೆ ಇದ್ದರೂ ಅವರೇ ಸಾಮ್ರಾಟ್ನ ವೈಫ್ ಎಂದು ಯಾರಿಗೂ ಗೊತ್ತಾಗಲೇ ಇಲ್ಲ ನೋಡಿ. ನ್ಯೂಸ್ ಫೈವ್ ಚಾನೆಲ್ನಲ್ಲಿ ಇಷ್ಟು ದಿನ ಕೆಲಸ ಮಾಡುತ್ತಿದ್ದರು. ಆದರೆ ಹೀಗೆ ಈಗ ಕೆಲವು ತಿಂಗಳಿಂದಷ್ಟೇ ಕೆಲಸ ಬಿಟ್ಟಂತಹ ಸಿರಿ ಜಯಪ್ರಕಾಶ್ ಅವರೇ ಸಾಮ್ರಾಟ್ನ ವೈಫ್ ಎನ್ನುವುದು ಗೊತ್ತಾಗಿದೆ. ಇವರು ಎರಡು ದಿನಗಳ ಹಿಂದೆಯಷ್ಟೇ ಕಾಣೆಯಾಗಿದ್ದಾರೆ. ಇವರನ್ನು ಹುಡುಕಿಕೊಟ್ಟವರಿಗೆ ದೊಡ್ಡ ಮೊತ್ತದ ಹಣವನ್ನು ಸಹ ಕೊಡುವುದಾಗಿ ಸಾಮ್ರಾಟ್ ಒಪ್ಪಿಕೊಂಡಿದ್ದಾರೆ. ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲಿಯಾದರೂ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತಿರುವ ಸಿರಿಯವರು ಏನಾದರೂ ನಿಮ್ಮ ಕಣ್ಣಿಗೆ ಬಿದ್ದರೆ ಈ ಎರಡು ನಂಬರ್ಗಳಲ್ಲಿ ಯಾವ ನಂಬರ್ಗಾದರೂ ಕಾಲ್ ಮಾಡಿ ತಿಳಿಸಿ ಎಂದು ಹೇಳುತ್ತಿದ್ದಳು ಆ್ಯಂಕರ್. ಒಟ್ಟಿನಲ್ಲಿ ಟಿವಿ, ನ್ಯೂಸ್ ಪೇಪರ್, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಡೆ ಸಿರಿ ಹಾಗೂ ಸಾಮ್ರಾಟ್ರದ್ದೇ ಸುದ್ದಿ ಪ್ರಸಾರವಾಗುತ್ತಿತ್ತು. ಇತ್ತ ಕಡೆ ಗಲ್ಲಿ ಗಲ್ಲಿಯೂ ಬಿಡದ ರೀತಿ ಸಿರಿಗಾಗಿ ಹುಡುಕಾಡುತ್ತಿದ್ದ ಸಾಮ್ರಾಟ್. ಕೆಂಪಾಗಿರುವ ಅವನ ಕಣ್ಣೇ ಹೇಳುತ್ತಿತ್ತು ಅವನು ಎರಡು ದಿನದಿಂದ ನಿದ್ದೆ ಮಾಡಿಲ್ಲ ಎನ್ನುವುದನ್ನು. ಕಾರ್ ಡ್ರೈವ್ ಮಾಡುತ್ತಲೇ ಎಲ್ಲ ರೋಡ್ಗಳಲ್ಲಿಯೂ ಟೆನ್ಷನ್ನಿಂದ ಕಣ್ಣಾಡಿಸುತ್ತಿದ್ದನು. ಅಷ್ಟರಲ್ಲಿ ಸುಶಾಂತ್ನ ಕಾಲ್ ಬಂದ ಕೂಡಲೇ ಹಲೋ ಹೇಳು ಸುಶಾಂತ್, ಏನಾದರೂ ಗೊತ್ತಾಯ್ತಾ ಎಂದು ಒಂದೇ ಉಸಿರಿನಲ್ಲಿ ಕೇಳಿದ. ಇಲ್ಲ ಸರ್, ಇನ್ನೂ ಏನೂ ಗೊತ್ತಾಗಿಲ್ಲ, ಹುಡುಕ್ತಾ ಇದ್ದೀವಿ. ಆದರೆ ನಾವು ಟಿವಿ ಚಾನೆಲ್ಗಳಿಗೆ ನಂಬರ್ ಕೊಟ್ಟು ತಪ್ಪು ಮಾಡಿದೆವು ಅನಿಸುತ್ತಿದೆ ಸರ್. ಯಾಕಂದರೆ ಕೆಲವರು ನಾನು ಸಾಮ್ರಾಟ್ ಸರ್ನ ದೊಡ್ಡ ಅಭಿಮಾನಿ, ಅವರ ಜೊತೆ ಮಾತನಾಡಬೇಕು, ಅವರಿದ್ದರೆ ಸ್ವಲ್ಪ ಫೋನ್ ಕೊಡ್ತೀರಾ ಅಂತ ಕಾಲ್ ಮಾಡಿ ತೊಂದರೆ ಕೊಡ್ತಾ ಇದ್ದಾರೆ. ಇನ್ನು ಕೆಲವರು ಅವರಿಬ್ಬರ ಮಧ್ಯೆ ಏನೋ ಜಗಳ ಆಗಿರಬೇಕು, ಅದಕ್ಕೆ ಅವರ ಹೆಂಡತಿ ಅವರನ್ನು ಬಿಟ್ಟು ಹೋಗಿರೋದು. ಮೊದಲೇ ಹುಡುಗಿಯರ ವಿಷಯದಲ್ಲಿ ಹಾರ್ಟ್ಲೆಸ್ ಮನುಷ್ಯ, ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ಹೀಗಿರುವಾಗ ಅವರ ಮಧ್ಯ ಏನೋ ಜಗಳ ಆಗಿರಬೇಕು. ಅವರ ಸಂಬಂಧಿಕರ ಮನೆಗಳಲ್ಲಿ ಹುಡುಕಿ ಸಿಕ್ಕರೂ ಸಿಗಬಹುದು ಅಂತ ಮತ್ತೊಂದಷ್ಟು ಜನ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಕೂಡ ಮಾತಾಡ್ತಾ ಇದ್ದಾರೆ ಸರ್ ಎಂದು ಸುಶಾಂತ್ ಹೇಳಿದರೆ ಎಲ್ಲವನ್ನು ಕೇಳಿದ ಸಾಮ್ರಾಟ್ ಏನೊಂದು ಮಾತನಾಡದೆ ಮೌನವಾದನು. ಅವನ ಮೌನವನ್ನು ಬೇರೆಯದ್ದೇ ರೀತಿಯಲ್ಲಿ ಅರ್ಥ ಮಾಡಿಕೊಂಡ ಸುಶಾಂತ್, ಸರ್ ನನಗನ್ನಿಸೋ ಪ್ರಕಾರ ಮದುವೆಯಾದ ದಿನವೇ ನೀವು ಮೇಡಮ್ ಅವರ ಹತ್ತಿರ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡಿಸಿಕೊಂಡು ಕರೆಕ್ಟಾಗಿ ಒಂದು ವರ್ಷಕ್ಕೆ ನನ್ನಿಂದ ದೂರ ಹೋಗಬೇಕು, ಒಂದು ವರ್ಷದ ನಂತರ ನನಗೂ ನಿಮಗೂ ಯಾವುದೇ ಸಂಬಂಧ ಇರಲ್ಲ ಅಂತ ಅವರ ಕೈಯಲ್ಲಿ ಕಾಂಟ್ರಾಕ್ಟ್ ಪೇಪರ್ಗೂ ಸೈನ್ ಮಾಡಿಸಿಕೊಂಡಿದ್ರಿ. ನಿಮ್ಮ ಕಾಂಟ್ರಾಕ್ಟ್ ಪ್ರಕಾರ ಮೊನ್ನೆಗೆ ಒಂದು ವರ್ಷ ಆಯಿತು. ಈಗ ನಿಮ್ಮಿಬ್ಬರಿಗೂ ಡಿವೋರ್ಸ್ ಆದ ಹಾಗೆ ಲೆಕ್ಕ. ಅದಕ್ಕೆ ಮೇಡಮ್ ಅವರು ನಿಮ್ಮನ್ನ ಬಿಟ್ಟು ಹೋಗಿರಬಹುದು ಅಂತ ಅನ್ಸುತ್ತೆ ಎಂದು ಸ್ವಲ್ಪ ಹಿಂಜರಿಕೆಯಲ್ಲಿಯೇ ಅಗೆದು ನುಂಗಿ ಹೇಳಿದಾಗ ಗಾಡಿ ಓಡಿಸುತ್ತಿದ್ದವನು ಕೂಡಲೇ ಗಾಡಿನ ಕಾರಿನ ಬ್ರೇಕು ತುಳಿದಿದ್ದ ಸಾಮ್ರಾಟ್. ಅವನಿಗೆ ಇಷ್ಟರವರೆಗೂ ಈ ರೀತಿಯೂ ಸಹ ಆಗಿರಬಹುದು ಅನ್ನೋ ಯೋಚನೆಯೇ ಬಂದಿರಲಿಲ್ಲ. ಈಗ ಒಂದು ತಿಂಗಳಿನ ಹಿಂದೆ ಚೇತನ್ ತನ್ನ ಮಗನ ಬರ್ತ್ಡೇ ಪಾರ್ಟಿಯಲ್ಲಿ ಹೇಳಿದ ಮಾತುಗಳು ನೆನಪಾದವು. ನನಗೇನೋ ನೀನು ನಿನ್ನ ಮನಸ್ಸಿನಲ್ಲಿ ಇರೋ ಪ್ರೀತಿನ ಅವರಿಗೆ ಹೇಳಿಕೊಳ್ಳೋಕೆ ತಡ ಮಾಡ್ತಾ ಇದ್ದೀಯ ಅನ್ಸುತ್ತಿದೆ. ಸಮಯ ಸಂದರ್ಭ ಯಾವಾಗಲೂ ಒಂದೇ ಥರ ಇರಲ್ಲ ಸಾಮ್ರಾಟ್. ಪ್ರೀತಿ ಹುಟ್ಟಿದಾಗಲೇ ಹೇಳಿಕೊಂಡರೆ ಅದಕ್ಕೊಂದು ಬೆಲೆ. ಅದು ಕೈತಪ್ಪಿ ಹೋಗೋಕ್ಕೂ ಮುಂಚೆ ಅವರಿಗೆ ನಿನ್ನ ಪ್ರೀತಿನ ಹೇಳಿಕೊ ಎಂದು ಹೇಳಿದ ಚೇತನ್ನ ಮಾತುಗಳು ನೆನಪಾಗುತ್ತಿದ್ದ ಹಾಗೆ ಹಾಗಿದ್ರೆ ನಾನು ತಡ ಮಾಡಿಬಿಟ್ಟೆನಾ? ನನ್ನ ಪ್ರೀತಿ ನನ್ನ ಕೈತಪ್ಪಿ ಹೋಯ್ತಾ? ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ಸಾಮ್ರಾಟ್ ಅಂತ ಹೇಳ್ತಿದ್ದ ಸಿರಿ ಈಗ ನನ್ನ ಬಿಟ್ಟು ಹೋದಳಾ? ಇಷ್ಟು ದಿನ ತಾಳ್ಮೆಯಿಂದ ಕಾಯ್ತಾ ಇದ್ಲಲ್ಲ ಸಿರಿ, ಇನ್ನೊಂದೇ ಒಂದು ದಿನ ಕಾಯೋಕೆ ಆಗ್ಲಿಲ್ವಾ ನಿನಗೆ? ಅವತ್ತಿನ ದಿನಾನೇ ನನ್ನ ಪ್ರೀತಿನ ಹೇಳಿಕೊಂಡು ಆ ಕಾಂಟ್ರಾಕ್ಟ್ ಪೇಪರ್ನ ಕೂಡ ನಿನ್ನ ಕಣ್ಣ ಮುಂದೆಯೇ ಹರಿದು ಹಾಕಬೇಕು ಅಂತ ಅಂದುಕೊಂಡಿದ್ದೆ ಸಿರಿ. ಆದರೆ ನೀನು ನೀನು ನನ್ನ ಅರ್ಥನೇ ಮಾಡಿಕೊಳ್ಳಲಿಲ್ಲವಾ? ಸಾಮ್ರಾಟ್, ನಿಮಗೆ ಇನ್ನೂ ನನ್ನ ಬಗ್ಗೆ ಕ್ಲಾರಿಟಿ ಸಿಕ್ಕಿಲ್ವಾ? ನಿಮಗೆ ನಾನಂದರೆ ಇಷ್ಟನಾ ಅಂತ ಯಾವಾಗಲೂ ಕೇಳ್ತಾ ಇದ್ದೀಯಲ್ಲ, ಆಗ ನಾನು ಇಲ್ಲ ಅಂತ ಸುಳ್ಳು ಹೇಳುವಾಗ ನನ್ನ ಕಣ್ಣಲ್ಲಿ ನಿನ್ನ ಮೇಲೆ ಇರುವ ಪ್ರೀತಿ ಕಾಣಲಿಲ್ಲವ ಸಿರಿ? ನನ್ನ ಪ್ರತಿ ನಡೆಯಲ್ಲೂ ನಿನ್ನ ಮೇಲೆ ನನಗೆ ಇರುವ.
ಬೆಟ್ಟದಷ್ಟು ಪ್ರೀತಿ ನಿನಗೆ ಕಾಣಲಿಲ್ಲವಾ ಸಿರಿ? ಯಾಕೆ ಹೀಗೆ ಮಾಡಿದೆ? ನನ್ನ ಬಿಟ್ಟು ಹೋಗುವಾಗ ನನಗೆ ಒಂದು ಮಾತಾದರೂ ಹೇಳಿ ಹೋಗಬೇಕು ಅಂತ ಅನ್ನಿಸಲಿಲ್ಲವಾ ನಿನಗೆ? ಪ್ಲೀಸ್ ಸಿರಿ, ಹಾಗೆಲ್ಲ ನನ್ನ ಬಿಟ್ಟು ಹೋಗಿ ನನಗೆ ಮೋಸ ಮಾಡಬೇಡ. ನನಗೆ ನೀನು ಬೇಕು ಸಿರಿ, ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಿನಗೆ ಒಂದೇ ದಿನ ಎಲ್ಲವನ್ನೂ ಹೇಳಿ ಸರ್ಪ್ರೈಸ್ ಕೊಡಬೇಕು ಅಂತ ಯೋಚನೆ ಮಾಡಿ ನಾನೇ ತಪ್ಪು ಮಾಡಿದೆ ಅನ್ನಿಸುತ್ತೆ. ನೀನು ಕೇಳಿದ್ದಾಗಲೇ ಎಲ್ಲವನ್ನೂ ಹೇಳಿಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನನಗೆ. ಛೇ, ಈಗ ನಾನೇನು ಮಾಡಲಿ? ಎಲ್ಲಿ ಅಂತ ಹುಡುಕಲಿ ನಿನ್ನ? ಈ ಎರಡು ದಿನದಿಂದ ಒಂದೇ ಒಂದು ಜಾಗ ಸಹ ಬಿಡದೆ ಎಲ್ಲ ಕಡೆ ಹುಡುಕಿದ್ದೀನಿ. ಆದರೆ ಎಲ್ಲೂ ನಿನ್ನ ಪತ್ತೆಯೇ ಇಲ್ಲ. ಎಲ್ಲಿ ಹೋಗಿದ್ದೀಯಾ ಸಿರಿ? ನಾನು ನಿನ್ನ ಮತ್ತೆ ಹುಡುಕಬಾರದು ಅನ್ನೋ ಕಾರಣಕ್ಕೆ ಒಂದೇ ಒಂದು ಕ್ಲೂ ಕೂಡ ಕೊಡದ ಹಾಗೆ ಹೋಗಿದ್ದೀಯಲ್ಲ. ಇನ್ಯಾವತ್ತೂ ಇಂಥ ವಿಷಯದಲ್ಲಿ ನಿನಗೆ ಸುಳ್ಳು ಹೇಳಲ್ಲ. ಪ್ಲೀಸ್ ಸಿರಿ, ವಾಪಸ್ ಬಾ, ಮತ್ತೆ ನನ್ನ ಲೈಫ್ಗೆ ಬಂದು ಬಿಡು ಸಿರಿ ಎಂದು ಜೋರಾಗಿ ಕಿರುಚಿದಂತೆ ಹೇಳುತ್ತಿದ್ದವನ ಕಣ್ಣಲ್ಲಿ ನೀರಿತ್ತು. ಇಲ್ಲ, ನಾನು ಹೀಗೆ ಸುಮ್ಮನೆ ಕುಳಿತರೆ ಆಗಲ್ಲ, ಹುಡುಕ್ತೀನಿ ಸಿರಿ, ನೀನು ಎಲ್ಲೇ ಇದ್ದರೂ ನಿನ್ನ ಹುಡುಕೇ ಹುಡುಕ್ತೀನಿ ಎಂದು ಕಣ್ಣೀರು ಒರೆಸಿಕೊಂಡು ಮತ್ತೆ ತನ್ನ ಕಾರ್ ಸ್ಟಾರ್ಟ್ ಮಾಡಿ ಹೊರಟನು.
ನಿನ್ನ ನೋಡದೆ ನಾನಿರಲಾರೆ, ನಿನ್ನ ಕಾಣದೆ ಬದುಕಿರಲಾರೆ, ನಿನ್ನ ಸೇರದೆ ಅಗಲಿರಲಾರೆ ಉಸಿರೇ. ಮರೆಯಾದರೆ ಮರೆತಿರಲಾರೆ, ನೆನಪಾದರೆ ನಗುತ್ತಿರಲಾರೆ, ಮುನಿಸೇತಕ್ಕೆ ನನ್ನನ್ನು ಮನ್ನಿಸಿ ಬಾರೇ. ತನುಮನವೆಲ್ಲ ನೀನಿರುವೆ, ನೀನಿರದೆ ನಾ ಹೇಗಿರಲೆ, ನಿನ್ನ ಸುಳಿವಾಗದೆ ಮನೆ ಮರೆಯಾಗಿದೆ, ತಡ ಮಾಡದೆ ನೀ ಬಂದು ಬಿಡು. ನಿನಗಾಗಿಯೇ ಹುಡುಕಾಡುವೆ ಓ ಪ್ರಾಣವೇ, ಓ ಪ್ರಾಣವೇ.